Hello everyone, welcome to my channel. ಇವತ್ತು ನಾನು ಹೇಳ್ಕೊಡ್ತಿರೋ ರೆಸಿಪಿ ಬಂದು puliyogare. ದೇವಸ್ಥಾನದಲ್ಲಿ ಯಾವ ರೀತಿ ಇರುತ್ತಲ್ಲ puliyogare, ಅದೇ ಟೇಸ್ಟ್ ಬರುತ್ತೆ. ನಿಮ್ಮ ಮನೇಲೇ ಪೌಡರ್ ಮಾಡಿಕೊಂಡು ನೀವೇ ಪ್ರಿಪೇರ್ ಮಾಡ್ಬೋದು, ಪ್ಯಾಕೆಟ್ ತರೋದಕ್ಕಿಂತ ಅಂಗಡೀಲಿ. ಮನೆಯಲ್ಲಿರೋ ಪದಾರ್ಥಗಳನ್ನೇ ಯಾವುದ್ಯಾವುದೆಲ್ಲ ಉಪಯೋಗಿಸ್ಕೊಂಡು puliyogare ಪೌಡರ್ನ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಬಾಣಲಿನ ಬಿಸಿ ಮಾಡಿ, ಮೊದಲು ಫಸ್ಟು kadlebele, ಮೇಯ್ನಾಗಿ ಇದಕ್ಕೆ ಬೇಕಾಗಿರೋದೇ kadlebele. ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ನೀಟಾಗಿ ಫ್ರೈ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ನೆಕ್ಸ್ಟ್ dhaniya ಬೀಜ, ಅಂದರೆ kotthambari ಕಾಳು ಅಂತಾರಲ್ಲ ಅದು, ಅದನ್ನು ಸಹ ಒಂದು 2 ಸ್ಪೂನ್ ಆಗೋವಷ್ಟು ಹಾಕಿ ಅದು ಬೇಗನೆ ಫ್ರೈ ಆಗೋಗ್ಬಿಡುತ್ತೆ. ಸ್ವಲ್ಪ ಬಿಸಿ ಇರುವಾಗಲೇ, ಅಂದರೆ ಲೋ ಫ್ಲೇಮ್ನಲ್ಲಿಟ್ಟು ಬೇಗ ಸ್ವಲ್ಪ ಹುರ್ಕೊಂಡು ತೆಗೆದುಬಿಡಬೇಕು. ಎಲ್ಲ ಕಾಳುಗಳನ್ನು ಒಂದೇ ಸಲ ಹಾಕ್ಬೋದು, ಆದರೆ ಕೆಲವೊಂದು ಬೇಗ ಫ್ರೈ ಆಗುತ್ತೆ, ಕೆಲವೊಂದು ಬೇಗ ಫ್ರೈ ಆಗಲ್ಲ. ಹಾಗಾಗಿ ನಾನು ಪ್ರತಿಯೊಂದನ್ನು ಸಹ ಸಪ್ರೇಟಾಗಿಯೇ ಫ್ರೈ ಮಾಡಿ ತೆಗಿತಾ ಇದ್ದೀನಿ. ನೆಕ್ಸ್ಟ್ ಇವಾಗ uddinabele, ಉದ್ದಿನಬೇಳೆನೂ ಸಹ ಬೇರೆ ಸಪ್ರೇಟಾಗಿಯೇ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, uddinabele ವೈಟಾಗಿರೋದು ಸ್ವಲ್ಪ ಬಿಸಿ ತಾಗಿದ ತಕ್ಷಣವೇ ಅದು ಸ್ವಲ್ಪ ಬ್ರೌನಾಗಿ ಕಲರು ಚೇಂಜ್ ಆಯಿತು. ತುಂಬ ಹುರಿಯೋದೇನು ಬೇಡ, ಇಷ್ಟು ಬ್ರೌನ್ ಕಲರ್ ಸ್ವಲ್ಪ ತಿರುಗ್ತಾ ಇದೆ ಅಂತ ಅನ್ಬೇಕಾದ್ರೇ ಅದನ್ನು ಫ್ರೈ ಮಾಡಿ ತೆಗಿಬೋದು. ಇವಾಗ uddinabele ಆದಮೇಲೆ ನೆಕ್ಸ್ಟು ellu. ನಾನು ಇದಕ್ಕೆ ಕಪ್ಪೆಳ್ಳನ್ನು ಬಳಸ್ತಾ ಇದ್ದೀನಿ. ಪುಳಿಯೋಗರೆಗೆ ಬಿಳಿ ಎಳ್ಳಿಗಿಂತ ಕಪ್ಪೆಳ್ಳನ್ನೇ ಬಳಸಬೇಕು, ಯಾಕೆಂದರೆ ಆವಾಗಲೇ ಕಲರು ಚೆನ್ನಾಗಿ ಬರೋದು. ವೈಟ್ ಬಿಳಿ ಎಳ್ಳನ್ನು ಬಳಸಿದರೆ ಏನಾಗುತ್ತೆ ಅಂದರೆ ಕಲರ್ ಅಷ್ಟು ರಿಚ್ಚಾಗಿ ಬರಲ್ಲ. ನೋಡಿ, ಈ ಥರ ಹಾಕಿದಾಗ ಬಿಸಿಗೆ ಎಳ್ಳು ಸ್ವಲ್ಪ ಚಿಟಪಟ ಅಂದರೆ ಸಾಕು, ತುಂಬ ಹುರಿದ್ರೆ ಅದು ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿ ಪ್ಯಾನ್ ಸ್ವಲ್ಪ ಬಿಸಿ ಇರುವಾಗಲೇ ಬೇಗ ಫ್ರೈ ಮಾಡಿ ತೆಗಿತಾ ಇದ್ದೀನಿ. ನೆಕ್ಸ್ಟು menthe kalu. Menthe ಕಾಳು ಇದನ್ನು ನೋಡ್ಕೊಂಡು ಹಾಕ್ಕೋಬೇಕು, ಯಾಕೆಂದರೆ ಜಾಸ್ತಿ ಹಾಕಿದರೆ ಸ್ವಲ್ಪ ಕಹಿ ಬರುತ್ತೆ ಪೌಡರು. ಹಾಗಾಗಿ ತುಂಬ ಕಡಿಮೆನೂ ಹಾಕೋ ಹಾಗಿಲ್ಲ, ಯಾಕೆಂದರೆ ಇದ್ರ ಫ್ಲೇವರೇ ಚೆನ್ನಾಗಿರಬೇಕಾಗಿರೋದು ಪುಳಿಯೋಗರೆನಲ್ಲಿ. ಹಾಗಾಗಿ ಇದನ್ನು 1 ಸ್ಪೂನಷ್ಟು ತೊಗೊಂಡಿದ್ದೀನಿ. ಅದನ್ನು ಸಹ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿ ತೆಗಿತಾ ಇದ್ದೀನಿ. ಇನ್ನು ಲಾಸ್ಟಲ್ಲೇ jeerige ಮತ್ತು sasive ಈ ಎರಡನ್ನೂ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಒಟ್ಟಿಗೆ ಎರಡನ್ನೂ ಸೇರಿಸಿ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. jeerige ಮತ್ತು ಸಾಸಿವೆನೂ ಕೂಡ ಬೇಗನೆ ಫ್ರೈ ಆಗಿಬಿಡುತ್ತದು, ಅದನ್ನು ಜಾಸ್ತಿ ಮಾಡೋ ಅವಶ್ಯಕತೆ ಏನಿಲ್ಲ. ಲಾಸ್ಟಲ್ಲಿ ಒಂದು 12ರಿಂದ 15 ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ಕಲರ್ ತುಂಬ ಚೆನ್ನಾಗಿ ಬೇಕು ಅಂತ ಅನ್ನುವಂಥವ್ರು ಬ್ಯಾಡಗಿ ಮೆಣಸಿನ್ಕಾಯಿನೇ ಬಳಸಿ, ಸ್ವಲ್ಪ ಖಾರನೂ ಬೇಕು ಅಂತ ಅನ್ನುವಂಥವ್ರು ಗುಂಟೂರು ಮೆಣಸಿನ್ಕಾಯಿ ಕೂಡ ಬಳಸ್ಬೋದು.
ಇದನ್ನು ತುಂಬ ಫ್ರೈ ಮಾಡಿದ್ರೆ ಬೇಗ ಕಪ್ಪಾಗಿಬಿಡುತ್ತೆ, ಸ್ವಲ್ಪ ಸೀದೋಗಿರೋ ಸ್ಮೆಲ್ಲೆಲ್ಲ ಬರುತ್ತೆ. ಸ್ವಲ್ಪ ಬಿಸಿ ಆದರೆ ಸಾಕು, ಯಾಕೆಂದರೆ ಪೌಡರ್ ಮಾಡಬೇಕಾದ್ರೆ ನೀಟಾಗಿ ಪೌಡರ್ ಆಗಬೇಕು ಅಂತ ಹೇಳಿ ಫ್ರೈ ಮಾಡ್ಕೊಳ್ಳೋದಷ್ಟೇ. 1 ಟೇಬಲ್ ಸ್ಪೂನ್ ಆಗುವಷ್ಟು ಮೆಣಸಿನಕಾಳನ್ನ ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿ ಹಾಕಬಾರ್ದು, ಯಾಕೆ ಅಂದರೆ ಇವಾಗ ಬೇಸಿಗೆ ಆಗಿರೋದ್ರಿಂದ ಮೆಣಸಿನಕಾಳಿನ ಘಾಟು ಜಾಸ್ತಿ ಎದೆಯೆಲ್ಲ ಉರಿತಾ ಇರುತ್ತೆ ಜಾಸ್ತಿ ಆದರೆ ಖಾರ. ಹಾಗಾಗಿ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ, 1 ಟೇಬಲ್ ಸ್ಪೂನ್ ಅಷ್ಟೇನೆ. ಆದಷ್ಟು ಇದನ್ನು ತಣ್ಣಗಾಗೋಕೆ ಬಿಡಿ. ತಣ್ಣಗಾಗೋಕೆ ಬಿಟ್ಟು ಒಂದೇ ಸಲ ಎಲ್ಲನೂ ಸಹ ಮಿಕ್ಸಿ ಜಾರ್ಗೆ ಹಾಕಿ ಪೌಡರ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಪೌಡರ್ ಮಾಡಿದ್ದೀನಿ. ಇದು ಎಲ್ಲ ಕಾಳುಗಳಾಗಿರೋದ್ರಿಂದ ತುಂಬ ನೈಸಾಗೇನು ಆಗೋದಿಲ್ಲ, ಬಟ್ ಅಷ್ಟಿದ್ದರೆ ಸಾಕು. ಆದರೆ ತುಂಬ ತರಿ ತರಿನೂ ಬೇಡ. ಇವಾಗ ಫ್ರೈ ಮಾಡಿದಂಥ ಅದೇ ಬಾಣಲಿನ ನಾನು ಮತ್ತೆ puliyogare ಗೊಜ್ಜು ಮಾಡಲಿಕ್ಕೆ ಸಹ ಇಟ್ಟಿದ್ದೀನಿ. ಮೊದಲನೇದಾಗಿ ಫಸ್ಟು ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ಕಡಲೆ ಬೀಜನ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಫ್ರೈ ಆಗೋವರೆಗೂ ಹುರಿತಾ ಇದ್ದೀನಿ. ಇದನ್ನು ಫಸ್ಟೇ ಹುರಿದು ತೆಗೆದುಬಿಡ್ತೀನಿ ನಾನು. ಯಾಕೆ ಅಂತಂದರೆ ಹುಣಸೆ ರಸನ ಹಾಕಿದ್ಮೇಲೆ ಕಡಲೆ ಬೀಜ ಅದರಲ್ಲಿ ಬೆಂದರೆ ಕ್ರಿಸ್ಪಾಗಿರೋದಿಲ್ಲ. ಹಾಗಾಗಿ ನಾನು ಚಿತ್ರಾನ್ನಕ್ಕಾದ್ರೂ ಅಷ್ಟೇ, ಪುಳಿಯೋಗರೆಗಾದರೂ ಅಷ್ಟೇ, ಯಾವಾಗಲೂ ಕಡಲೆ ಬೀಜನ ಫ್ರೈ ಮಾಡಿ ತೆಗಿತೀನಿ. ಫಸ್ಟು ಅದನ್ನು ಕಡಲೆ ಬೀಜನ ಫ್ರೈ ಮಾಡಿ ತೆಗೆದು ನೆಕ್ಸ್ಟು ಒಗ್ಗರಣೆಗೆ kadlebele, uddinabele, ಹಾಗೆ jeerige, sasive. ಮೊದಲನೇದಾಗಿ kadlebele ಫ್ರೈ ಮಾಡಿದ್ದೀನಿ, ಆಮೇಲೆ uddinabele ಹಾಕಿದ್ದೀನಿ. ಉದ್ದಿನಬೇಳೆನೂ ಕೂಡ ಎಣ್ಣೆ ಕಾದಿರೋದ್ರಿಂದ ಬೇಗನೆ ಫ್ರೈ ಆಗಿಬಿಡುತ್ತೆ. ಹಾಗೆ ಅದ್ರ ಜೊತೆಗೇ jeerige ಮತ್ತು sasive ಎರಡನ್ನೂ ಕೂಡ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಇದರಲ್ಲಿ ಯಾವುದನ್ನು ಸಹ ಫ್ರೈ ಮಾಡಿ ತೆಗೆಯೋ ಅವಶ್ಯಕತೆ ಇಲ್ಲ. ನೆಕ್ಸ್ಟು ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ನಾವು ಆಲ್ಮೋಸ್ಟ್ ಪುಳಿಯೋಗರೆಗೆ ನಾನು ಯೂಸ್ ಮಾಡೇ ಮಾಡ್ತೀವಿ. ಪುಳಿಯೋಗರೆಗೆ ಬೆಳ್ಳುಳ್ಳಿ ಇಲ್ಲದೆ ಏನು ಮಾಡೋದೇ ಇಲ್ಲ. ಕೆಲವರು ಬೆಳ್ಳುಳ್ಳಿನ ಯೂಸ್ ಮಾಡೋದಿಲ್ಲ, ಅದ್ರ ಬದಲಾಗಿ ಇಂಗನ್ನು ಬಳಸ್ತಾರೆ. ಸೊ ನಾನು ಇಂಗನ್ನು ಬಳಸಿಲ್ಲ ಇಲ್ಲಿ, ಹಾಗಾಗಿ ನಾವು ಬೆಳ್ಳುಳ್ಳಿನ ಯೂಸ್ ಮಾಡ್ತೀನಿ. ಅದು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಸ್ವಲ್ಪ ಗೋಲ್ಡ್ ಕಲರ್ ಬರಬೇಕು, ಆ ರೀತಿ ಫ್ರೈ ಆಗೋವರೆಗೂ ಫ್ರೈ ಮಾಡಿ. ಇವಾಗ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಕರಿಬೇವು ಫ್ರೆಶ್ ಆಗಿರೋದ್ರಿಂದ ಅದು ಎಣ್ಣೆಗೆ ಹಾಕಿದ ತಕ್ಷಣ ಎಣ್ಣೆ ಎಲ್ಲ ಸಿಡಿಯುತ್ತೆ ಅಂತ ಹೇಳಿ ಪ್ಲೇಟನ್ನು ಅಡ್ಡ ಇಟ್ಟೆ ಅಷ್ಟೇ. ಇವಾಗ ನೆಕ್ಸ್ಟು ಹುಣಸೆ ರಸನ ನಾನು ಆಲ್ರೆಡಿ ನೆನೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಹುಣಸೆ ರಸನ ಹಾಕಿ ಫ್ರೆಶ್ಶಾಗಿ ಹಾಕಿರೋದಲ್ವ, ಸೊ ಚೆನ್ನಾಗಿ ಕುದಿಬೇಕು. ಅದಕ್ಕೆ ನಾವು ಏನೋ puliyogare ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ puliyogare ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ತಾ ಇದ್ದೀನಿ. ಈ ಪೌಡರ್ನಲ್ಲೇ ಎಲ್ಲ ಖಾರ ಇರೋದ್ರಿಂದ ನಾವು ಎಕ್ಸ್ಟ್ರಾ ಏನು ಖಾರದ ಪುಡಿ ಹಾಕೋ ಅವಶ್ಯಕತೆ ಇಲ್ಲ. ಆದರೆ ಟೇಸ್ಟಿಗೆ ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಬಳಸಿ. ಇವಾಗಲೇ ಹುಳಿ ಹಾಕಿದ ತಕ್ಷಣವೇ ಉಪ್ಪನ್ನು ಸಹ ಹಾಕಿ ಚೆನ್ನಾಗಿ ಕುದಿಸಿ. ಇದನ್ನು ಚೆನ್ನಾಗಿ ಕುದಿಸಿದಷ್ಟು ನಾವು ಜಾಸ್ತಿ ದಿನ ಸ್ಟೋರ್ ಮಾಡಿ ಇಡ್ಬೋದು.
Puliyogare ಪೌಡರ್ನ ನೀವು ಎಷ್ಟು 2-3 ತಿಂಗಳು ಬೇಕಾದ್ರೂ ಇಟ್ಟು ಬಳಸ್ಬೋದು. ಈ ರೀತಿ ನೀವು ಹುಣಸೆ ರಸನ ಅಂದರೆ puliyogare ಗೊಜ್ಜನ್ನು ಚೆನ್ನಾಗಿ ಕುದಿಸೋದ್ರಿಂದ ಒಂದು ವಾರ ಆದ್ರೂ ಸಹ ಒಂದು ಡಬ್ಬಿಲಿ ಸ್ಟೋರ್ ಮಾಡಿ ಇಡ್ಬೋದು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಬೆಲ್ಲ. ಬೆಲ್ಲ ಮೇಯ್ನು ಪುಳಿಯೋಗರೆಗೆ ಎಲ್ಲರೂ ಬಳಸ್ತಾರೆ. ಬೆಲ್ಲ ಇಲ್ಲದೆ ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಇದರದ್ದು. ನೆಕ್ಸ್ಟು ಸ್ವಲ್ಪ ಕಾಯಿ ತುರಿನ ಹಾಕಿದ್ದೀನಿ. ಕೆಲವರು ಕಾಯಿನ ಸ್ವಲ್ಪ ಪೀಸಸ್ ಮಾಡಿನೂ ಸಹ ಹಾಕ್ತಾರೆ, ಬಟ್ ನನ್ನ ಮನೇಲಿ ತುರಿ ಇತ್ತು ಅಂತಂದು ಹೇಳ್ಬಿಟ್ಟು ನಾನು ತುರಿನ ಯೂಸ್ ಮಾಡಿದ್ದೀನಿ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಇದಕ್ಕೆ ಸ್ವಲ್ಪ ಅರಿಶಿಣದ ಪುಡಿನೂ ಸಹ ಹಾಕಿದ್ದೀನಿ. ಇವಾಗ ನೋಡಿ ಇದು ಚೆನ್ನಾಗಿ ಕುದೀತಾ ಇದೆ. ಇದು ಕುದ್ದಷ್ಟು ನಾವು ಚೆನ್ನಾಗಿ ಸ್ಟೋರ್ ಮಾಡಿ ಇಡ್ಬೋದು ಇದನ್ನು. ಇವಾಗ ನಾನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೆ. ಇವಾಗ ಸ್ಟವ್ನ ಆಫ್ ಮಾಡಿದ್ದೀನಿ ನಾನು. ಸ್ಟವ್ನ ಆಫ್ ಮಾಡಿಬಿಟ್ಟು ಲಾಸ್ಟಲ್ಲಿ ಫೈನಲ್ಲಾಗಿ ನಾನು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡಿದ್ದೀನಿ. ಅದು ಬೇಗನೆ ಫ್ರೈ ಆಗಿಬಿಡುತ್ತೆ ಕೊತ್ತಂಬರಿ ಸೊಪ್ಪು. ಸೊ ನಾನು puliyogare ಗೊಜ್ಜನ್ನು ಎಕ್ಸ್ಟ್ರಾ ಇರೋದನ್ನು ತೆಗೆದುಬಿಟ್ಟು ನನಗೆ ಇವಾಗ ಬೆಳಗ್ಗೆ ಟಿಫನ್ಗೆ ಎಷ್ಟು ಬೇಕೋ ಅಷ್ಟು ರೈಸನ್ನು ಮಾತ್ರ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ತಾ ಇರಬೇಕಾದ್ರೆ ನಿಮಗೆ ಫ್ಲೇವರೆಲ್ಲ ಚೆನ್ನಾಗಿ ಗೊತ್ತಾಗುತ್ತೆ. ಮಿಕ್ಸ್ ಮಾಡೋದಾದಮೇಲೆ ನೀವು ಕಡಲೆ ಬೀಜ ಇನ್ನು ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಸೇರಿಸಿ ಮಿಕ್ಸ್ ಮಾಡ್ಬೋದು, ಇಲ್ಲ ಗೊಜ್ಜಿಗೂ ಸಹ ಮಿಕ್ಸ್ ಮಾಡ್ಬೋದು. ನಾನು ಯಾವಾಗಲೂ ಸಹ ರೈಸ್ ಮಿಕ್ಸ್ ಮಾಡಿದ ಮೇಲೆ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಫೈನಲಾಗಿ ಅದನ್ನು ಬೌಲ್ಗೆ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತಂದು ಹೇಳಿ ನನಗೆ ಕಮೆಂಟ್ ಮಾಡಿ. ನೋಡಿ ಎಷ್ಟು ರಿಚಾಗಿ ಕಲರ್ ಬರ್ತಾಯಿದೆ. ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. Thank you.